Hi friends, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಗೀತಾರವರು ಕನ್ನಡದಲ್ಲಿ ನಟಿಸಿರುವ ಎಪ್ಪತ್ತೇಳು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೀತಾರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ನೆಂಟರೋ ಗಂಟು ಕಳ್ಳರು. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಆರತಿ, ಕೆ ಎಸ್ ಅಶ್ವಥ್, ಬಾಲಕೃಷ್ಣ, ಧೀರೇಂದ್ರ ಗೋಪಾಲ್, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಗರ್ಜನೆ. ಈ ಚಿತ್ರದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್, ಮಾಧವಿ, ಜೈ ಜಗದೀಶ್, ಉದಯ್ ಕುಮಾರ್, ತೂಗುದೀಪ್ ಶ್ರೀನಿವಾಸ್, ದ್ವಾರಕೀಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ದೇವರ ಆಟ. ಈ ಚಿತ್ರದಲ್ಲಿ karate king Shankar Nag, Sulakshana, Madhumalini, Leelavathi, tiger Prabhakar, M P Shankar ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಕಲ್ಲು ವೀಣೆ ನುಡಿಯಿತು. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಆರತಿ, ಭವ್ಯ, ಜಯಂತಿ, ಪದ್ಮಪ್ರಿಯ, ಉದಯ್ ಕುಮಾರ್, ದಿನೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಹೆಣ್ಣಿನ ಸೇಡು. ಈ ಚಿತ್ರದಲ್ಲಿ Srinath, Kokila Mohan, M Jayashree, N S Rao, Dinesh, Lokanath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಹೆಣ್ಣಿನ ಸೌಭಾಗ್ಯ. ಈ ಚಿತ್ರದಲ್ಲಿ ಅಶೋಕ್, ಆರತಿ, ಬಾಲಕೃಷ್ಣ, ಲೋಕೇಶ್, ದಿನೇಶ್, ಶಕ್ತಿಪ್ರಸಾದ್, ಶೃಂಗಾರ್ ನಾಗರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಆಶಾ ಕಿರಣ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ರಾಜೇಶ್, ಶ್ರೀಧರ್, ಮುಸುರಿ ಕೃಷ್ಣಮೂರ್ತಿ, ದಿನೇಶ್, ಶಿವರಾಮ್, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ದೇವತೆ. ಈ ಚಿತ್ರದಲ್ಲಿ Ramakrishna, Rajeev, Pavitra, K S Ashwath, Shivaram, master Manjunath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಎರಡು ರೇಖೆಗಳು. ಈ ಚಿತ್ರದಲ್ಲಿ Srinath, Saritha, K S Ashwath, Lokanath, N S Rao, Shivaram, master Rohit ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ರಾಮಪುರದ ರಾವಣ. ಈ ಚಿತ್ರದಲ್ಲಿ Ananth Nag, Aarathi, C R Simha, Manu, Thoogudeepa Srinivas, K S Ashwath, Dinesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೊಂದನೇ ಚಲನಚಿತ್ರ ಆರಾಧನೆ. ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಮಹಾಲಕ್ಷ್ಮಿ, ಕೆ ಎಸ್ ಅಶ್ವಥ್, ಶಿವರಾಮ್, ಹೇಮಾ ಚೌಧರಿ, ಸುಧೀರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಹನ್ನೆರಡನೇ ಚಲನಚಿತ್ರ ಪ್ರಚಂಡ ಕುಳ್ಳ. ಈ ಚಿತ್ರದಲ್ಲಿ ದ್ವಾರಕೀಶ್, ರಾಧಿಕಾ, ಆರ್ ಎನ್ ಸುದರ್ಶನ್, ತೂಗುದೀಪ್ ಶ್ರೀನಿವಾಸ್, ಮುಸುರಿ ಕೃಷ್ಣಮೂರ್ತಿ, ವಿಶೇಷ ಪಾತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿಮೂರನೇ ಚಲನಚಿತ್ರ ಸಿಡಿಲು. ಈ ಚಿತ್ರದಲ್ಲಿ rebel star Ambareesh, Srinath, Malathi, Kalyan Kumar, Vajramuni, Dinesh, N S Rao ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾಲ್ಕನೇ ಚಲನಚಿತ್ರ ದೇವರೆಲ್ಲಿದ್ದಾನೆ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಕಲ್ಯಾಣ್ ಕುಮಾರ್, ಪಲ್ಲವಿ, ವಜ್ರಮುನಿ, ಮುಖ್ಯಮಂತ್ರಿ ಚಂದ್ರು, ಎನ್ ಎಸ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೈದನೇ ಚಲನಚಿತ್ರ ಮಮತೆಯ ಮಡಿಲು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಸಂಧ್ಯಾ, ಶ್ರೀನಿವಾಸ ಮೂರ್ತಿ, ಶಿವರಾಮ್, ಸತ್ಯಭಾಮ, ವೈಶಾಲಿ ಕಾಸರವಳ್ಳಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾರನೇ ಚಲನಚಿತ್ರ ಗೂಂಡಾ ಗುರು. ಈ ಚಿತ್ರದಲ್ಲಿ rebel star Ambareesh, Vajramuni, Sundar Krishna Aras, Hema Chaudhary, N S Rao, master Manjunath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೇಳನೇ ಚಲನಚಿತ್ರ ಗಿರಿಬಾಲೆ. ಈ ಚಿತ್ರದಲ್ಲಿ rebel star Ambareesh, Shobhana, K S Ashwath, Shakti Prasad, Thoogudeepa Srinivas, Leelavathi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೆಂಟನೇ ಚಲನಚಿತ್ರ ಧ್ರುವ ತಾರೆ. ಈ ಚಿತ್ರದಲ್ಲಿ doctor Rajkumar, Deepa, Balakrishna, Thoogudeepa Srinivas, K S Ashwath, Rajanand ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತೊಂಬತ್ತನೇ ಚಲನಚಿತ್ರ ಮರೆಯದ ಮಾಣಿಕ್ಯ. ಈ ಚಿತ್ರದಲ್ಲಿ ಸಾಹಸಸಿಂಹ Vishnuvardhan, K R Vijaya, Dhirendra Gopal, Sundarakrishna Aras, N S Rao ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತನೇ ಚಲನಚಿತ್ರ ವೀರಾದಿ ವೀರ. ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ವಜ್ರಮುನಿ, ಸುಧೀರ್, ಕಾಂಚನ, ಎನ್ ಎಸ್ ರಾವ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೊಂದನೇ ಚಲನಚಿತ್ರ ಮಧುರ ಬಾಂಧವ್ಯ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಜೈ ಜಗದೀಶ್, ತ್ಯಾಗರಾಜನ್, ತಾರಾ, ಅನುರಾಧ, ಸುಧೀರ್, ಮಾಸ್ಟರ್ ಭಾಸ್ಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆರಡನೇ ಚಲನಚಿತ್ರ ಅರುಣಾರಾಗ. ಈ ಚಿತ್ರದಲ್ಲಿ ಅನಂತ್ನಾಗ್, ಕೆ ಎಸ್ ಅಶ್ವಥ್, ಪಂಡರೀಬಾಯಿ, ಸುಂದರ್ ಕೃಷ್ಣ ಅರಸ್, ಸುಧಾ ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತ್ಮೂರನೇ ಚಲನಚಿತ್ರ ಮೃಗಾಲಯ. ಈ ಚಿತ್ರದಲ್ಲಿ rebel star Ambareesh, Leelavathi, Sundar Krishna Aras, Sudhir, M P Shankar, Pramila Joshi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ನಾಲ್ಕನೇ ಚಲನಚಿತ್ರ ವಿಶ್ವರೂಪ. ಈ ಚಿತ್ರದಲ್ಲಿ rebel star Ambareesh, Ashwini, Vajramuni, Sudhir, Lakshman, N S Rao, baby Rekha ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಇಪ್ಪತ್ತೈದನೇ ಚಲನಚಿತ್ರ ಅನುರಾಗ ಅರಳಿತು. ಈ ಚಿತ್ರದಲ್ಲಿ doctor Rajkumar, Madhavi, K S Ashwath, Pandaribai, Thoogudeep Srinivas ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತಾರನೇ ಚಲನಚಿತ್ರ ನೆನಪಿನ ದೋಣಿ. ಈ ಚಿತ್ರದಲ್ಲಿ ಅನಂತ್ನಾಗ್, ಶ್ರೀನಾಥ್, ಗಿರೀಶ್ ಕಾರ್ನಾಡ್, ರೂಪಾದೇವಿ, ಸಿ ಆರ್ ಸಿಂಹ, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೇಳನೇ ಚಲನಚಿತ್ರ ಹೃದಯ ಪಲ್ಲವಿ. ಈ ಚಿತ್ರದಲ್ಲಿ ರಾಮಕೃಷ್ಣ, ಪವಿತ್ರ, ಶ್ರೀನಾಥ್, ದಿನೇಶ್, ಬ್ರಹ್ಮಾವರ್, ಆರ್ ಎನ್ ಸುದರ್ಶನ್, ಚರಣ್ ರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆಂಟನೇ ಚಲನಚಿತ್ರ ಬಜಾರ್ ಭೀಮಾ. ಈ ಚಿತ್ರದಲ್ಲಿ rebel star Ambareesh, Ambika, K S Ashwath, Pandaribai, Balakrishna, Umashree, Vishwavijeth ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೊಂಬತ್ತನೇ ಚಲನಚಿತ್ರ ಇನ್ಸ್ಪೆಕ್ಟರ್ ಕ್ರಾಂತಿಕುಮಾರ್. ಈ ಚಿತ್ರದಲ್ಲಿ rebel star Ambareesh, Bhavya, Jai Jagadish, Leelavathi, N S Rao, Thoogudeep Srinivas, Balakrishna ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತನೇ ಚಲನಚಿತ್ರ ಆಸೆ. ಈ ಚಿತ್ರದಲ್ಲಿ Charan Raj, N S Rao, Dinesh, Disco Shanti, Arikesari ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೊಂದನೇ ಚಲನಚಿತ್ರ ಅಂತಿಮ ತೀರ್ಪು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಭಾರತಿ, ಪವಿತ್ರ, ಬಾಲಕೃಷ್ಣ, ತೂಗುದೀಪ್ ಶ್ರೀನಿವಾಸ್, ದೇವರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೆರಡನೇ ಚಲನಚಿತ್ರ ಶ್ರುತಿ ಸೇರಿದಾಗ. ಈ ಚಿತ್ರದಲ್ಲಿ doctor Rajkumar, Madhavi, K S Ashwath, Balakrishna, Pandaribai, M S Umesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತ್ಮೂರನೇ ಚಲನಚಿತ್ರ ದೇವತಾ ಮನುಷ್ಯ. ಈ ಚಿತ್ರದಲ್ಲಿ doctor Rajkumar, Sudharani, K S Ashwath, Kanchana, Balakrishna, Sundar Krishna Aras ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತ್ನಾಲ್ಕನೇ ಚಲನಚಿತ್ರ ದಾದಾ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಸುಪರ್ಣ, ಸಂಗೀತ, ಕೆ ಎಸ್ ಅಶ್ವಥ್, ಪಂಡರೀಬಾಯಿ, ದೇವರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೈದನೇ ಚಲನಚಿತ್ರ ಅರ್ಜುನ್. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಕಲ್ಯಾಣ್ ಕುಮಾರ್, ದೇವರಾಜ್, ತೂಗುದೀಪ್ ಶ್ರೀನಿವಾಸ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತಾರನೇ ಚಲನಚಿತ್ರ ಮಿಥಿಲೆಯ ಸೀತೆಯರು. ಈ ಚಿತ್ರದಲ್ಲಿ Akhila, Kalpana Nair, B V Radha, Sridhar, Kashinath, karate king Shankar Nag, ಸಾಹಸ ಸಿಂಹ ವಿಷ್ಣುವರ್ಧನ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೇಳನೇ ಚಲನಚಿತ್ರ ರಾಮಣ್ಣ ಶಾಮಣ್ಣ. ಈ ಚಿತ್ರದಲ್ಲಿ rebel star Ambareesh, crazy star Ravichandran, Madhavi, Devaraj, Leelavathi, N S Rao, Umashree ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೆಂಟನೇ ಚಲನಚಿತ್ರ ಗುಡುಗು ಸಿಡಿಲು. ಈ ಚಿತ್ರದಲ್ಲಿ ರಾಮಕೃಷ್ಣ, ಜೈ ಜಗದೀಶ್, ಅನುರಾಧ, ವಜ್ರಮುನಿ, ಸತ್ಯಭಾಮ, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಮೂವತ್ತೊಂಬತ್ತನೇ ಚಲನಚಿತ್ರ ಶಿವಮೆಚ್ಚಿದ ಕಣ್ಣಪ್ಪ. ಈ ಚಿತ್ರದಲ್ಲಿ hat-trick hero Shivaraj Kumar, doctor Rajkumar, Sarala, C R Simha, ವಿಶೇಷ ಪಾತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತನೇ ಚಲನಚಿತ್ರ ಆನಂತರ. ಈ ಚಿತ್ರದಲ್ಲಿ Srinath, Jai Jagadish, Vanitha Vasu, Dinesh, M S Umesh, Baby Ashwini ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೊಂದನೇ ಚಲನಚಿತ್ರ ಜಾಕಿ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಮಹಾಲಕ್ಷ್ಮಿ, ದೇವರಾಜ್, ರಮೇಶ್ ಭಟ್, ಪಂಡರೀಬಾಯಿ, ತೂಗುದೀಪ್ ಶ್ರೀನಿವಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೆರಡನೇ ಚಲನಚಿತ್ರ ಮಾಧುರಿ. ಈ ಚಿತ್ರದಲ್ಲಿ ವಿನೋದ್ ಆಳ್ವ, ದತ್ತಣ್ಣ, ಲೋಕನಾಥ್, ಸತ್ಯಜಿತ್, ಕೀರ್ತಿ, ಲೋಕೇಶ್, ಮೈಸೂರು ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತ್ಮೂರನೇ ಚಲನಚಿತ್ರ ಸಂಸಾರ ನೌಕೆ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಮಹಾಲಕ್ಷ್ಮಿ, ಪಂಡರೀಬಾಯಿ, ಬಾಲಕೃಷ್ಣ, ಹೇಮಾ ಚೌಧರಿ, ಲಕ್ಷ್ಮಣ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ನಾಲ್ಕನೇ ಚಲನಚಿತ್ರ ಆವೇಶ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಭವ್ಯ, ದೇವರಾಜ್, ಶಿವರಂಜನಿ, ರಾಮ್ಕುಮಾರ್, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೈದನೇ ಚಲನಚಿತ್ರ ಶಬರಿಮಲೈ ಸ್ವಾಮಿ ಅಯ್ಯಪ್ಪ. ಈ ಚಿತ್ರದಲ್ಲಿ ಶ್ರೀನಿವಾಸ ಮೂರ್ತಿ, ಮಾಸ್ಟರ್ ಸಂಜಯ್, ಶ್ರೀಧರ್, ಸುಧಾರಾಣಿ, ರಮೇಶ್ ಭಟ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತಾರನೇ ಚಲನಚಿತ್ರ ರುದ್ರತಾಂಡವ. ಈ ಚಿತ್ರದಲ್ಲಿ ಬಾಲರಾಜ್, ಭಾಗ್ಯಶ್ರೀ, ಶಶಿಕುಮಾರ್, ದೊಡ್ಡಣ್ಣ, ಜೈ ಜಗದೀಶ್, ಅವಿನಾಶ್, ತೂಗುದೀಪ್ ಶ್ರೀನಿವಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೇಳನೇ ಚಲನಚಿತ್ರ ಪ್ರಥಮ ಉಷಾ ಕಿರಣ. ಈ ಚಿತ್ರದಲ್ಲಿ ಸುರೇಶ್ ಹೆಬ್ಳಿಕರ್, ಗಿರೀಶ್ ಕಾರ್ನಾಡ್, ವನಿತಾ ವಾಸು, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೆಂಟನೇ ಚಲನಚಿತ್ರ ಪಂಚಮ ವೇದ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಸುಧಾರಾಣಿ, ರಾಮಕೃಷ್ಣ, ಸಂಕೇತ್ ಕಾಶಿ, ಕೃಷ್ಣೇಗೌಡ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೊಂಬತ್ತನೇ ಚಲನಚಿತ್ರ ನಿಗೂಢ ರಹಸ್ಯ. ಈ ಚಿತ್ರದಲ್ಲಿ karate king Shankar Nag, Vanitha Vasu, Tara, K S Ashwath, Sudhir, Ramesh Bhat, Umashree ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತನೇ ಚಲನಚಿತ್ರ ನಾಗಿಣಿ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ರಜನಿ, ತಾರಾ, ಅನಂತ್ನಾಗ್, ದೇವರಾಜ್, ಶ್ರೀನಿವಾಸ ಮೂರ್ತಿ, ರಾಧಿಕಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತೊಂದನೇ ಚಲನಚಿತ್ರ ಝೇಂಕಾರ. ಈ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ, ಅನಂತ್ನಾಗ್, ಶ್ರೀನಾಥ್, ಪ್ರಿಯಾಂಕಾ, ಜಯಂತಿ, ಸಿ ಆರ್ ಸಿಂಹ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಐವತ್ತೆರಡನೇ ಚಲನಚಿತ್ರ ಹರಕೆಯ ಕುರಿ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಪ್ರಕಾಶ್ ರೈ, ಶ್ರೀನಾಥ್, ದತ್ತಣ್ಣ, ಬಿ ಸುರೇಶ್, ಮಾಸ್ಟರ್ ಹಿರಣ್ಣಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ಮೂರನೇ ಚಲನಚಿತ್ರ ಆಕಸ್ಮಿಕ. ಈ ಚಿತ್ರದಲ್ಲಿ doctor Rajkumar, Madhavi, Vajramuni, Thoogudeep Srinivas, Avinash, M S Umesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ನಾಲ್ಕನೇ ಚಲನಚಿತ್ರ ಸಂಘರ್ಷ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಶಿವರಂಜಿನಿ, ತ್ಯಾಗರಾಜನ್, ಸುಂದರ್ ಕೃಷ್ಣ ಅರಸ್, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತೈದನೇ ಚಲನಚಿತ್ರ ರೂಪಾಯಿ ರಾಜ. ಈ ಚಿತ್ರದಲ್ಲಿ ಜಗ್ಗೇಶ್, ಶ್ರುತಿ, ಅಭಿಜಿತ್, ಕೆ ಎಸ್ ಅಶ್ವಥ್, ಉಮಾಶ್ರೀ, ಗಿರಿಜಾ ಲೋಕೇಶ್, ಧೀರೇಂದ್ರ ಗೋಪಾಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತಾರನೇ ಚಲನಚಿತ್ರ ರಾಜಕೀಯ. ಈ ಚಿತ್ರದಲ್ಲಿ ದೇವರಾಜ್, ಅನಂತ್ನಾಗ್, ಅಭಿಜಿತ್, ಧೀರೇಂದ್ರ ಗೋಪಾಲ್, ಸುಂದರ್ ಕೃಷ್ಣ ಅರಸ್, ಸುಧೀರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತೇಳನೇ ಚಲನಚಿತ್ರ ಚಿನ್ನಾನಿ ನಗುತ್ತಿರು. ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಅಭಿಜಿತ್, ಮೇಘ, ಲೋಕೇಶ್, ಉಮಾಶ್ರೀ, ಟೆನ್ನಿಸ್ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತೆಂಟನೇ ಚಲನಚಿತ್ರ ತಾಯಿ ಇಲ್ಲದ ತಬ್ಬಲಿ. ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಶ್ರೀನಿವಾಸ ಮೂರ್ತಿ, ಭವ್ಯ, ಬಾಲಕೃಷ್ಣ, ತಾರಾ, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐವತ್ತೊಂಬತ್ತನೇ ಚಲನಚಿತ್ರ ಜೇನಿನ ಹೊಳೆ. ಈ ಚಿತ್ರದಲ್ಲಿ ರಾಮ್ಕುಮಾರ್, ಸುಮಂತ್, ಉದಯಭಾನು, ವಜ್ರಮುನಿ, ಸಿ ಆರ್ ಸಿಂಹ, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತನೇ ಚಲನಚಿತ್ರ ಬಯಲು ದೀಪ. ಈ ಚಿತ್ರದಲ್ಲಿ ಶ್ರೀಧರ್, ಸಿತಾರಾ, ಭಾಗ್ಯಶ್ರೀ, ಸತ್ಯಭಾಮ, ರಾಜಾನಂದ, ಲೋಹಿತಾಶ್ವ, ವೈಜನಾಥ್ ಬಿರಾದಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೊಂದನೇ ಚಲನಚಿತ್ರ ಗಾಯ. ಈ ಚಿತ್ರದಲ್ಲಿ ರಾಮ್ಕುಮಾರ್, ಅಪೂರ್ವ, ಶರತ್ ಬಾಬು, ರಮೇಶ್ ಭಟ್, ದೊಡ್ಡಣ್ಣ, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೆರಡನೇ ಚಲನಚಿತ್ರ ಜಿಂದಾಬಾದ್. ಈ ಚಿತ್ರದಲ್ಲಿ ಮಾಲಾಶ್ರೀ, ಸುಮನ್, ಅವಿನಾಶ್, ಸುಧೀರ್, ಶೋಭರಾಜ್, ಸಂಕೇತ್ ಕಾಶಿ, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತ್ಮೂರನೇ ಚಲನಚಿತ್ರ ವಿಮೋಚನೆ. ಈ ಚಿತ್ರದಲ್ಲಿ ಜಯಂತಿ, ಶಿಲ್ಪಾ, ತಾರಾ, ಮಾಧುರಿ, ಮಂಡ್ಯ ರಮೇಶ್, ಸುಂದರ್ರಾಜ್, ಟಿ ಎಸ್ ನಾಗಾಭರಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ನಾಲ್ಕನೇ ಚಲನಚಿತ್ರ ಪೂರ್ವಾಪರ. ಈ ಚಿತ್ರದಲ್ಲಿ ನವೀನ್ ಮಯೂರ್, ಲಕ್ಷ್ಮೀ ಗೋಪಾಲ್ ಸ್ವಾಮಿ, ಶ್ರೀನಾಥ್, ಚಂದ್ರಶೇಖರ್, ಅನಿಲ್ ಕುಂಬ್ಳೆ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೈದನೇ ಚಲನಚಿತ್ರ ಓ ಪ್ರಿಯತಮ. ಈ ಚಿತ್ರದಲ್ಲಿ ಅಜಯ್ ರಾವ್, ಸಂಚನಾ, ಶರತ್ ಬಾಬು, ಸುಧಾರಾಣಿ, ಚಿತ್ರಾ ಶೆಣೈ, ವಿಶೇಷ ಪಾತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಅರವತ್ತಾರನೇ ಚಲನಚಿತ್ರ ಮಿಸ್ ಕ್ಯಾಲಿಫೋರ್ನಿಯಾ. ಈ ಚಿತ್ರದಲ್ಲಿ ದಿಗಂತ್, ಜಾಹ್ನವಿ, ಸೌಮ್ಯ, ಜಯಂತಿ, ಭವ್ಯ, ಶರತ್ ಬಾಬು, ದತ್ತಣ್ಣ, ಮಾಸ್ಟರ್ ಕಿಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೇಳನೇ ಚಲನಚಿತ್ರ ರಾಜಕುಮಾರಿ. ಈ ಚಿತ್ರದಲ್ಲಿ ಬಾಲಾಜಿ, ಕನ್ನಿಕಾ, ನಿಖಿತಾ ತುಕ್ರಾಲ್, ಶ್ರೀನಿವಾಸ್ ಮೂರ್ತಿ, ಅವಿನಾಶ್, ವಿಶೇಷ ಪಾತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೆಂಟನೇ ಚಲನಚಿತ್ರ ಮಿಸ್ಟರ್ ತೀರ್ಥ. ಈ ಚಿತ್ರದಲ್ಲಿ ಕಿಚ್ಚ ಸುದೀಪ್, ಸಲೋನಿ, ಅನಂತ್ನಾಗ್, ದೊಡ್ಡಣ್ಣ, ಅವಿನಾಶ್, ಶೋಭರಾಜ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಅರವತ್ತೊಂಬತ್ತನೇ ಚಲನಚಿತ್ರ ಬೃಂದಾವನ. ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಕಾರ್ತಿಕಾ ನಾಯರ್, ಮಿಲನಾ ನಾಗರಾಜ್, ಸಾಯಿ ಕುಮಾರ್, ನಿರೋಷ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತನೇ ಚಲನಚಿತ್ರ ಕಾಂಚನ. ಈ ಚಿತ್ರದಲ್ಲಿ ರಾಹುಲ್, ರೂಪಾ ನಟರಾಜ್, ವಿಜಯ್ ಚೆಂಡೂರ್, ಹೇಮಂತ್, ರೂಪಾ ಗೌಡ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತೊಂದನೇ ಚಲನಚಿತ್ರ ಕಟ್ಟೆ. ಈ ಚಿತ್ರದಲ್ಲಿ ನಾಗಶೇಖರ್, ಶ್ರಾವ್ಯ, ಚಂದನ್, ಶ್ರೀನಿವಾಸ ಮೂರ್ತಿ, ಅವಿನಾಶ್, ಎನ್ ಓಂ ಪ್ರಕಾಶ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತೆರಡನೇ ಚಲನಚಿತ್ರ ಶಿವಂ. ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಸಲೋನಿ, ರಾಗಿಣಿ, ರವಿಶಂಕರ್, ಶ್ರೀನಿವಾಸ ಮೂರ್ತಿ, ಭವ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತ್ಮೂರನೇ ಚಲನಚಿತ್ರ ಹಳ್ಳಿ ಪಂಚಾಯಿತಿ. ಈ ಚಿತ್ರದಲ್ಲಿ ಗಡ್ಡಪ್ಪ, ಸೆಂಚುರಿಗೌಡ, ಅಭಿ, ಮೇಘನಾಗೌಡ, ವೈಷ್ಣವಿ, ಮಾಸ್ಟರ್ ಭಾರ್ಗವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ನಾಲ್ಕನೇ ಚಲನಚಿತ್ರ ಮೀನಾಕ್ಷಿ. ಈ ಚಿತ್ರದಲ್ಲಿ ರಘು ಮುಖರ್ಜಿ, ಸುಭಾ ಪೂಂಜಾ, ತಬಲಾ ನಾಣಿ, ಸಂಜಯ್ ಸೂರಿ, ಯತಿರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತೈದನೇ ಚಲನಚಿತ್ರ ಮಾರ್ಚ್ ಇಪ್ಪತ್ತೆರಡು. ಈ ಚಿತ್ರದಲ್ಲಿ ಅನಂತ್ ನಾಗ್, ಆಶೀಶ್ ವಿದ್ಯಾರ್ಥಿ, ಶರತ್ ಲೋಹಿತಾಶ್ವ, ಜೈ ಜಗದೀಶ್, ರವಿ ಕಾಳೆ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಪ್ಪತ್ತಾರನೇ ಚಲನಚಿತ್ರ ವ್ಯಾಘ್ರ. ಈ ಚಿತ್ರದಲ್ಲಿ ಚೇತನ್ ಚಂದ್ರ, ಕರುಣಾ, ಯೋಗಿ ಬಾಬು, ಸಾಕ್ಷಿ ಪ್ರಧಾನ್, ಆಶೀಶ್ ವಿದ್ಯಾರ್ಥಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಗೀತಾರವರು ನಟಿಸಿರುವ ಎಪ್ಪತ್ತೇಳನೇ ಮತ್ತು ಕೊನೆಯ ಚಲನಚಿತ್ರ ಹತ್ತನೇ ತರಗತಿ. ಈ ಚಿತ್ರದಲ್ಲಿ ತೇಜಸ್, ಅಂಜಲಿ, ಭವ್ಯ, ಲಾವಣ್ಯ, ಸಹನಾ, ಶಿವು ಚಾವಡಿ, ಸ್ನೇಹಜೀವಿ ಪುಟ್ಟು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಗೀತಾರವರು ಕನ್ನಡದಲ್ಲಿ ನಟಿಸಿರುವ ಎಪ್ಪತ್ತೇಳು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.